ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಈ ಒಂದು ಕ್ರೋಧಿನಾಮ ಸಂವತ್ಸರ ಇನ್ನೇನು ಮುಕ್ತಾಯ ಆಗ್ತಾ ಇದೆ. ಮತ್ತೆ 2025 ಮಾರ್ಚ್ 30ನೇ ತಾರೀಕಿನಿಂದ ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಶ್ರೀ ವಿಶ್ವಾವಸುನಾಮ ಸಂವತ್ಸರಕ್ಕೆ ನಾವು ಕಾಲನ್ನು ಇಡ್ತಾ ಇದ್ದೀವಿ. ಸ್ನೇಹಿತರೆ, ಈ ಕ್ರೋಧಿನಾಮ ಸಂವತ್ಸರ ಈ ಥರ ಏನು ಈ ವಾರ್ಷಿಕ ಹೆಸರುಗಳು ಇದೆಯೋ ಆ ಹೆಸರಿಗೆ ತಕ್ಕಂತೆಯೇ ನಮ್ಮ ಜೀವನದಲ್ಲಿ ಕೆಲವೊಂದು ಏನು ಪ್ರಾಪಂಚಿಕ ವಿಷಯದಲ್ಲಿ, ಮೇಯ್ನ್ ನಮ್ಮ ಜೀವನ ಅಂತ ಅಲ್ಲ, ಮೇಯ್ನ್ ಒಟ್ಟಾರೆ ಪ್ರಾಪಂಚಿಕ ವಿಷಯದಲ್ಲಿ ನಾವೇನೆಲ್ಲ ನೋವು ಪಟ್ಕೊತ ಬರ್ತಾ ಇದೀವಿ, ನೋಡ್ತಾ ಬರ್ತಾ ಇದ್ದೀವಿ, ಅದು ನಿಮಗೆ ಗೊತ್ತೇ ಇದೆ. ಕ್ರೋಧಿನಾಮ ಸಂವತ್ಸರದಲ್ಲಿ ಎಲ್ಲೆಲ್ಲೂ ಕ್ರೋಧಗಳು ಜಾಸ್ತಿ. ಅದು ಆ ಕಡೆ ರಾಜಕೀಯ ಒಂದು ಪಕ್ಷದಲ್ಲೂ ಅಷ್ಟೇ, ಸಾಮಾಜಿಕ ವರ್ಗಗಳಲ್ಲೂ ಅಷ್ಟೇ ಕ್ರೋಧ, ಅಸೂಯೆ ಜಾಸ್ತಿ ಆಗಿರ್ತಕ್ಕಂತಹ ನಾವು ಸ್ಥಿತಿಗತಿಗಳನ್ನು ನಾವು ನೋಡ್ಕೊತ ಬಂದಿದ್ದೀವಿ. ವಿಕಾರಿ ನಾಮ ಸಂವತ್ಸರ ನಿಮಗೆ 2020ನೇ ಇಸ್ವಿಯಲ್ಲಿ ನಾವು ಯಾವ ಥರ ಜೀವನವನ್ನು ನಾವು ನೋಡಿದ್ವಿ ಆ ಸಂವತ್ಸರದಲ್ಲಿ, ಆ ವರ್ಷದಲ್ಲಿ ಅಂತ ನಿಮಗೆ ಗೊತ್ತೇ ಇದೆ. ವಿಕಾರಿ ನಾಮ ಸಂವತ್ಸರ ಅಂದರೆ ನಿಮಗೆ ಗೊತ್ತೇ ಇದೆ, ನಾವು ಕೊರೋನಾ ಅಂತಕ್ಕಂತಹ ಮಹಾಮಾರಿಯಿಂದ ನಾವು ತುಂಬಾ ನೋವು ಪಟ್ಬಿಟ್ವಿ, ತುಂಬ ಜನನ ಕಳ್ಕೊಂಡ್ವಿ. ವಿಕಾರಿ ನಾಮ ಸಂವತ್ಸರ ನೋಡಿ, ಹೆಸರೇ ಹೇಳ್ತಾ ಇದೆ. ಈ ಕ್ರೋಧಿನಾಮ ಸಂವತ್ಸರದಲ್ಲೂ ಕೂಡ ನಾವು ಯಾಕೆ ಇಷ್ಟೆಲ್ಲ ದ್ವೇಷ ಅಸೂಯೆ ಬಂತು ಅಂತ ನಾವು ನೋಡೋದೇ ಆದರೆ ಒಂದ್ಸಲ ಸ್ನೇಹಿತರೆ, ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಹೆಚ್ಚು ಹೆಚ್ಚು ಗ್ರಹಗಳು ಒಂದೇ ರಾಶಿಯಲ್ಲಿ ತುಂಬ ದಿನಗಳು ಇರ್ತಕ್ಕಂತಹ ನಾವು ಪರಿಸ್ಥಿತಿ ನಾವು ನೋಡ್ಕೊತ ಬಂದಿದ್ದೀವಿ. ನೋಡಿ, ಕುಜ 45 ದಿನಕ್ಕೆ ಒಂದು ಮನೆ, ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗಿ ಸಂಚಾರ ಮಾಡಬೇಕು. ಆದರೆ ಕುಜ ಗ್ರಹ 6 ತಿಂಗಳಾದ್ರೂ ಕುಜ ಸ್ತಂಭನ ಆಗಿಬಿಟ್ಟು ಓನ್ಲಿ ಕೇವಲ ಕರ್ಕಾಟಕ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ, ಶುಕ್ರ ವಕ್ರಿಯಾಗಿ ಹೆಚ್ಚು ದಿನಗಳ ಕಾಲ ಒಂದೇ ರಾಶಿಯಲ್ಲಿ ಇರೋದು, ಬುಧ ಗ್ರಹ ಕೂಡ 20-25 ದಿನಕ್ಕೆ ಒಂದೊಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗ್ತಕ್ಕಂತಹ ಬುಧ ಕೂಡ 6 ತಿಂಗಳುಗಳ ಕಾಲ ಒಂದೇ ರಾಶಿಯಲ್ಲಿ ಸಂಚಾರ ಮಾಡಿರ್ತಕ್ಕಂಥದ್ದು. ಮತ್ತು ಇದ್ರ ಜೊತೆಗೆ ಗುರು ವಕ್ರಿ, ಶನಿ ವಕ್ರಿ, ನೋಡಿ ಎಲ್ಲ ವಕ್ರಿ ಗ್ರಹಗಳು, ಒಳ್ಳೆ ಒಳ್ಳೆ ನ್ಯಾಚುರಲ್ ಬೆನಿಫಿಷಿಯಲ್ ಪ್ಲಾನೆಟ್ಸ್ ಗ್ರಹಗಳು ಗುರು, ಶುಕ್ರ, ಬುಧ ಇವರೆಲ್ಲ ವಕ್ರಿಯಾಗಿ ಬಹಳಷ್ಟು ದಿನಗಳು ಒಂದೇ ರಾಶಿಯಲ್ಲಿ ಇರೋದ್ರಿಂದ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಸಾಕಷ್ಟು ನೋವು, ಅಡೆತಡೆಗಳನ್ನು ನಾವು ನೋಡ್ಕೊತ ಬರ್ತಾ ಇದ್ದೀವಿ. ಆದರೆ ಈ ಶ್ರೀ ವಿಶ್ವಾವಸುನಾಮ ಸಂವತ್ಸರ ಅಂತ ಏನಿದೆ, ಈ ಒಂದು ಸಂವತ್ಸರ ಏನು ವರ್ಷ ಇದೆ, ಈ ವರ್ಷದಲ್ಲಿ ಯಾವುದೇ ತರಹದ ಗ್ರಹಗಳು ಹೆಚ್ಚು ಹೆಚ್ಚು ದಿನಗಳು ಒಂದೇ ರಾಶಿಯಲ್ಲಿ ಇರೋದಿಲ್ಲ, ಹೆಚ್ಚು ಹೆಚ್ಚು ಗ್ರಹಗಳು ವಕ್ರಿಯಾಗಿ ಕೂಡ ಇರೋದಿಲ್ಲ. ಸೊ ಇನ್ನು ಮುಂದಕ್ಕೆ ಆದ್ರೂ ಶ್ರೀ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಎಲ್ಲ ವರ್ಗದ ಜನಗಳು ಕೂಡ ಒಳ್ಳೆಯ ಒಂದು ಜೀವನ ನಡೆಸುತ್ತಾ ಹೋಗ್ತಾರೆ, ಹೋಗಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರದ ದ್ವಾದಶ ರಾಶಿ ಫಲಿತಾಂಶಗಳ ಹೇಗಿದೆ ಈ ವರ್ಷ ಅಂತ ನೋಡ್ಕೊತ ಒಂದೊಂದೇ ರಾಶಿಯಿಂದ ನೋಡ್ಕೊತ ಹೋಗೋಣ. ಅದಕ್ಕೂ ಮುನ್ನ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ನನ್ನ ಒಂದು ಕನ್ಸಲ್ಟೇಷನ್ ಪ್ರೊಸೀಜರ್ ಯಾವ ಥರ ಇರುತ್ತೆ ಅಂದರೆ, ನೀವು ಯಾವುದೇ ಕಾರಣಕ್ಕೂ ಸಮಸ್ಯೆಗಳನ್ನು ಏನೂ ಹೇಳ್ಕೋಬಾರ್ದು. Just date of birth, timings, ನೀವೆಲ್ಲುಟ್ಟಿದ್ದೀರಾ, ನಿಮ್ಮ ಹೆಸರು, ಇಷ್ಟು ಮಾತ್ರ ನನಗೆ ಹೇಳಿದರೆ ಸಾಕು. ನಿಮ್ಮ ಜೀವನದಲ್ಲಿ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ನಿಮ್ಮ ಟೋಟಲ್ ಜಾತಕದಲ್ಲಿ ಯಾವ ಗ್ರಹಕ್ಕೆ ನೀವು ಜಾಸ್ತಿ ಪೂಜೆ ಮಾಡ್ಕೊತಾ ಹೋಗಬೇಕು, ನೀವೇ ಸ್ವತಃ ಕಷ್ಟಪಟ್ಟು ಮಾಡ್ಕೊತಾ ಹೋಗಬೇಕು. ಮತ್ತು ಅಪ್ಕಮಿಂಗ್ ಡೇಸ್, ಮುಂಬರುವ ದಿನಗಳು ಹೇಗಿರುತ್ತೆ, ಯಾವ ದಶಾಭುಕ್ತಿ ನಿಮಗೆ ಚೆನ್ನಾಗಿರುತ್ತೆ, ಪ್ರತಿಯೊಂದು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ನಂತರ ನೀವು ಕ್ವಶನ್ಸ್ನ ಕೇಳಬೇಕಾಗುತ್ತೆ. ಹಾಗೂ ನನಗೆ ಡೇಟ್ ಆಫ್ ಬರ್ತ್ ಇಲ್ಲ ಅಂತ ಮೆಸೇಜ್ ಮಾಡ್ತಾ ಇರ್ತಾರೆ. ನೋಡಿ, ನಾನು ಅವ್ರಿಗೆ ಒಂದೇ ಮಾತು ಹೇಳ್ತೀನಿ, ಪ್ರಶ್ನಾ ಕುಂಡಲಿಯಲ್ಲಿ ನೋಡಬೇಕಾಗುತ್ತೆ. ಆ ಪ್ರಶ್ನಾ ಕುಂಡಲಿ ಕೂಡ ನಿಮಗೆ ಹತ್ತಿರದಲ್ಲಿರ್ತಕ್ಕಂತಹ, ನಿಮಗೆ ಗೊತ್ತಿರ್ತಕ್ಕಂತಹ ಬ್ರಾಹ್ಮಣರನ್ನ ಸಂಪರ್ಕ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಸ್ನೇಹಿತರೆ, ಈ ಒಂದು ಸಾಡೆ ಸಾತಿ ಶನಿ, ಅಷ್ಟಮ ಶನಿ, ಪಂಚಮ ಶನಿ ಅಂತ ಹೇಳಿದ ತಕ್ಷಣ ತುಂಬ ಜನ ಹೆದರ್ಕೊಳ್ತಾ ಇರ್ತಾರೆ. ಆದರೆ ಇಲ್ಲಿ ನಮಗೆ ಜೀವನದಲ್ಲಿ ಚೆನ್ನಾಗಿರೋದಿಲ್ಲ, ನಾವು ಯಾವುದೋ ಒಂದು ಜ್ಯೋತಿಷಿ ಹತ್ರ ಹೋಗ್ತೀವಿ. ಈ ಜ್ಯೋತಿಷಿಗಳು ಏನು ಮಾಡ್ತಿದ್ದಾರೆ ಅಂತಂದರೆ, ಈ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ ಶನಿ ಬಂದಾಗ ನೀಳಮಣಿ ಉಂಗುರ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಹಾಕ್ಕೊಳೋದಕ್ಕೆ ಯಾವುದೇ ಕಾರಣಕ್ಕೂ ಹಾಕ್ಕೋಬೇಡಿ ಸ್ನೇಹಿತರೆ. ಉಂಗುರ ಹಾಕ್ಕೊಂಡ್ರೆ ಅದರಿಂದ ಇನ್ನೂ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ ವಿನಃ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಲ್ಲ. ಉಂಗುರ ಹಾಕ್ಕೊಂಡ ತಕ್ಷಣ ನಮಗೆ ಜೀವನದಲ್ಲಿ ಎಲ್ಲ ನಮಗೆ ಜೀವನ ಟರ್ನ್ ಆಗಿಬಿಡುತ್ತೆ ಅಂತಕ್ಕಂಥ ಒಂದು ಭಾವನೆ ಬೇಡ. ಅದು ತುಂಬಾ, ಅದು ಆ ಸೆಂಟೆನ್ಸ್ ಫೇಕ್ ಅಂತಲೇ ನಾನು ಹೇಳ್ತೀನಿ. ಮತ್ತು ನಾವು ಪರಿಹಾರ ಅಂತ ಹೇಳಿದ ತಕ್ಷಣ ದೊಡ್ಡ ದೊಡ್ಡ ಹೋಮ ಮಾಡಿಸಿದ್ರೆ ನಮಗೆಲ್ಲ ಒಳ್ಳೇದಾಗ್ಬಿಡುತ್ತೆ, ಅಥವಾ ನಾವೆಲ್ಲೋ ಕುತ್ಕೊಂಡ್ಬಿಟ್ಟು ಯಾರಿಗೋ ಒಂದು 10,000 ಹಾಕ್ಬಿಟ್ರೆ ಅವ್ರು ಕುತ್ಕೊಂಡು ಅಲ್ಲಿ ಹೋಮ ಮಾಡ್ತಾರೆ, ನಮಗಿಲ್ಲಿ ಜೀವನ ಚೆನ್ನಾಗಾಗ್ಬಿಡುತ್ತೆ. ಇದು ಕೂಡ ಸುಳ್ಳು. ದಯವಿಟ್ಟು ನಿಮ್ಮ ದುಡ್ಡನ್ನು ಕಳ್ಕೊಳೋದಕ್ಕೆ ಹೋಗಬೇಡಿ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ಹೇಳ್ಕೊತ ಬರ್ತಾ ಇದ್ದೀನಿ. ನಾವೇ ಕಷ್ಟಪಟ್ಟು ದಶಾಭುಕ್ತಿಗೆ ಅನುಸಾರವಾಗಿ ಕೆಲವೊಂದು ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಹೋಗ್ತಾ ಹೋಗ್ತಾ ಇದ್ದಂತೆ ಅವಾಗ ನಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ನಾವು ನೋಡ್ಬೋದು.
ಮತ್ತು ಸ್ನೇಹಿತರೆ ನೋಡಿ, ಈ ಸಾಡೆ ಸಾತಿ ಶನಿ, ಪಂಚಮ ಶನಿ, ಅಷ್ಟಮ ಶನಿ ಅಂತ ಹೇಳಿದ ತಕ್ಷಣ ತುಂಬ ಜನಕ್ಕೆ ಒಂದು ಗಾಬರಿ ಆಗ್ತಾ ಇರುತ್ತೆ. ಯಾರಿಗೆ ಈ ಸಾಡೆ ಸಾತಿ ಶನಿ, ಅಷ್ಟಮ ಶನಿ, ಪಂಚಮ ಶನಿ ಜಾಸ್ತಿ ತೊಂದರೆ ಮಾಡುತ್ತೆ ಅಂತ ನೋಡೋದೇ ಆದರೆ, ಯಾರ ಜಾತಕದಲ್ಲಿ ಶನಿ ಮಹಾದಶ ಅಥವಾ ಚಂದ್ರ ಮಹಾದಶ ನಡೀತಾ ಇದ್ದರೆ ಅಂತಹ ಜನರಿಗೆ ಈ ಸಾಡೆ ಸಾತಿ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ, ಅಷ್ಟಮ ಶನಿ ತುಂಬ ತೊಂದರೆ ಮಾಡ್ತಾ ಹೋಗುತ್ತೆ. ಮತ್ತು ಅಷ್ಟಕವರ್ಗ ಬಿಂದುಗಳು ತುಂಬ ಇಂಪಾರ್ಟೆಂಟ್. ಅಷ್ಟಕವರ್ಗ ಬಿಂದುಗಳು ಅಂತ ಅಂದರೆ ಏನು ಅಂತ ನಿಮಗೆ ಅನಿಸ್ಬೋದು. ಅದೇನು ಅಂತಂದು ಹೇಳ್ಬಿಟ್ಟು, ಅಷ್ಟಕವರ್ಗ ಬಿಂದುಗಳು ಅಂದರೆ ಏನೂ ಇಲ್ಲ, ನಿಮ್ಮ ಜಾತಕದಲ್ಲಿ ಒಂದೊಂದು ರಾಶಿಗೆ ಗ್ರಹಗಳು ಕೊಟ್ಟಿರ್ತಕ್ಕಂತಹ ಸ್ಕೋರ್, ಅವರು ಇರ್ತಕ್ಕಂತಹ ಸ್ಥಿತಿಗತಿಗೆ ಅನುಗುಣವಾಗಿ ಅವರು ಒಂದೊಂದು ಮನೆಗೆ ಇಷ್ಟಿಷ್ಟು ಬಿಂದುಗಳು ಅಂತ ಕೊಟ್ಕೊತ ಬಂದಿರ್ತಾರೆ. ಫಾರ್ ಎಕ್ಸಾಂಪಲ್ 5 ಬಿಂದು, 6 ಬಿಂದು, ಈ ಥರ ಜಾಸ್ತಿ ಬಿಂದುಗಳು ಕೊಟ್ಟಿದ್ರೆ ಆ ಗ್ರಹ ತುಂಬ ಒಳ್ಳೆ ಫಲಿತಾಂಶ ಕೊಡುತ್ತೆ ನಿಮಗೆ ಆ ದಶ ಬಂದಾಗ ಅಂತ ಅರ್ಥ. ಅದೇ 0, 1, 2 ಈ ಥರ ಬಿಂದುಗಳು ಇದ್ದಾಗ ಆ ಗ್ರಹ ದಶ ತುಂಬ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ ಅಂತ ಅರ್ಥ. ಈ ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿಯಲ್ಲೂ ಕೂಡ ಇದೇ ಥರನೇ ಇರುತ್ತೆ. ಆಮೇಲೆ ಈ ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ ಅಂತ ಬಂದಾಗ ಶನಿ ಮಂತ್ರನೂ ಕೂಡ ಹೇಳ್ಕೋಬಾರ್ದು ಅಂತಲೇ ನಾನು ಹೇಳ್ತೀನಿ. ಉಂಗುರ ಕೂಡ ಹಾಕ್ಕೋಬಾರ್ದು. ಶನಿಗೆ ಮತ್ತೆ ಏನು ಮಾಡ್ಕೋಬೇಕು ಸರ್ ಅಂತ ನೀವು ಕೇಳ್ಬೋದು. ಶನಿಯನ್ನು ಪ್ರಸನ್ನ ಮಾಡ್ಕೊಳ್ತಕ್ಕಂತಹ ಒಂದು ವಿಧಾನಗಳನ್ನು ನಾವು ಅನುಸರಿಸ್ಕೊಂತ ಹೋಗಬೇಕು. ವೃದ್ಧರಿಗೆ ಸೇವೆ ಮಾಡ್ಕೊಳ್ತಕ್ಕಂಥದ್ದು, ಕಾಲಭೈರವೇಶ್ವರ ಪೂಜೆ, ಶಿವಪಂಚಾಕ್ಷರಿ ಮಂತ್ರ ಹೇಳ್ಕೊಳ್ತಕ್ಕಂಥದ್ದು, ಶಿವನ ಮೊರೆ ಹೋಗ್ತಕ್ಕಂಥದ್ದು. ಆಮೇಲೆ ಶನಿಗೆ ಇಷ್ಟವಾಗಿರ್ತಕ್ಕಂತಹ ತ್ರಯೋದಶಿ ದಿನ ಅವತ್ತು ಅವರಿಗೋಸ್ಕರನೇ ಶಿವನಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ಕೊಳ್ತಕ್ಕಂಥದ್ದು ಪ್ರದೋಷ ಕಾಲದಲ್ಲಿ. ಮತ್ತು ಇಲ್ಲಿ ಮುಖ್ಯವಾಗಿ ಕಾಗೆಗಳಿಗೆ, ಪಕ್ಷಿಗಳಿಗೆ ನಮಗೆ ಸಾಧ್ಯವಾದಷ್ಟು ಆಹಾರ ಅನ್ನಗಳನ್ನು ಅಥವಾ ಆಹಾರ ನೀರನ್ನು ಒದಗಿಸ್ಕೊಳ್ತಾ ಹೋಗ್ತಕ್ಕಂಥದ್ದು. ನಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂತಹ ಲೇಬರ್ಸ್ಗೆ ತೊಂದರೆ ಮಾಡದಂತೆ ಅವ್ರಿಗೆ ಅವ್ರ ಕಷ್ಟ ಕಾಲದಲ್ಲಿ ನಮಗೆ ಆದಷ್ಟು ತೋಚಿದಷ್ಟು ಸಹಾಯ ಮಾಡ್ಕೊಳ್ತಾ ಹೋಗ್ತಕ್ಕಂಥದ್ದು. ಈ ಥರ ಸಾವಿರ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋದರೆ ಶನಿ ಪ್ರಸನ್ನನಾಗ್ತಾರೆ. ನೀವು ಎಲ್ಲ ತಪ್ಪುಗಳನ್ನು ಮಾಡಿ ಮತ್ತೆ ಶನಿ ಮಂತ್ರ ಹೇಳ್ಕೊತ ಹೋದರೆ ಶನಿ ನಿಮಗೆ ಅಷ್ಟು ಸುಲಭವಾಗಿ ಬಿಡುಗಡೆ ಮಾಡಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಉಂಗುರ ಮತ್ತು ದೊಡ್ಡ ದೊಡ್ಡ ಹೋಮ ಇದನ್ನೆಲ್ಲ ಮಾಡ್ಕೊತಾ ಹೋಗ್ಬಿಟ್ರೆ ನಮಗೆ ಕಷ್ಟ ಹೋಗ್ಬಿಡುತ್ತೆ, ನಮ್ಮ ಜೀವನನೇ ಚೇಂಜ್ ಆಗಿಬಿಡುತ್ತೆ. ಈ ಮಾತು ಸುಳ್ಳು. ಇದು ನಿಮಗೆ ಅರ್ಥ ಆಗಲಿ, ನೀವು ಕೂಡ ಅರ್ಥ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ನಾನು ಇದನ್ನು ನಿಮಗೆ ಹೇಳ್ತಾ ಬರ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಒಂದೊಂದು ರಾಶಿ ಬಗ್ಗೆನೂ ಕೂಡ ನಾನು ಈಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ ಇನ್ನು ಮುಂದಕ್ಕೆ.
2025 ಶ್ರೀ ವಿಶ್ವಾವಸುನಾಮ ಸಂವತ್ಸರದ ಮೀನ ರಾಶಿಯವರ ವಾರ್ಷಿಕ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಸ್ನೇಹಿತರೆ, ಒಂದು ಚಿಕ್ಕ ಕಿವಿ ಮಾತು. ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ನನ್ನ ಒಂದು ಕನ್ಸಲ್ಟೇಷನ್ ಪ್ರೊಸೀಜರ್ ನೋಡಿ. ಯಾವುದೇ ಕಾರಣಕ್ಕೂ ನಿಮ್ಮ ಪ್ರಾಬ್ಲಮ್ಸ್ನ ನನ್ನ ಹತ್ರ ಏನು ಹೇಳ್ಕೋಬಾರ್ದು. Just date of birth, timings ಮಾತ್ರ ಬೇಕು. ಡೇಟ್ ಆಫ್ ಬರ್ತು, ಟೈಮಿಂಗ್ಸ್ ಇಲ್ಲ ಅಂದರೆ ಕನ್ಸಲ್ಟೇಷನ್ ಕೊಡೋದಕ್ಕೆ ಆಗೋದಿಲ್ಲ. ಮತ್ತು ಬೇರೆ ತರಹದ ಫೋಟೋ ಆಗಲಿ ಏನೂ ಬೇಕಾಗಿಲ್ಲ. ನನಗೆ ಬೇಕಾಗಿರ್ತಕ್ಕಂಥದ್ದು ಡೇಟ್ ಆಫ್ ಬರ್ತು, ಟೈಮಿಂಗ್ಸು, ನಿಮ್ಮ ಹೆಸರು, ಎಲ್ಲಿ ಹುಟ್ಟಿದ್ದೀರಾ, ಇಷ್ಟು ಮಾತ್ರ ಬೇಕಾಗಿರುತ್ತೆ. ಜಾತಕ ಚಕ್ರವನ್ನು ಹಾಕ್ಕೊಂಡ್ಬಿಟ್ಟು ನಾನೇ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಏನು ಪ್ರಾಬ್ಲಮ್ ಇದೆ, ಯಾವ ತರಹದ ವಿಷಯಗಳಲ್ಲಿ ನೀವು ತುಂಬ ನೋವನ್ನು ಪಡ್ತಾ ಬರ್ತಾ ಇದ್ದೀರಾ, ಮತ್ತು ದಶಾಭುಕ್ತಿ ಯಾವ್ದು ನಡೀತಾ ಇದೆ, ಈ ವರ್ಷ ಯಾವ ಥರ ಇರುತ್ತೆ, ಯಾವ ವಿಚಾರದಲ್ಲಿ ನೀವು ಜಾಸ್ತಿ ಕಾಳಜಿಯನ್ನು ವಹಿಸಬೇಕು, ಮತ್ತು ಮುಂಬರುವ ದಿನಗಳಲ್ಲಿ ಯಾವ ಥರ ಇರುತ್ತೆ, ಟೋಟಲ್ ಜಾತಕದಲ್ಲಿ ಯಾವ ಗ್ರಹ ನಿಮಗೆ ತುಂಬ ತೊಂದರೆ ಮಾಡ್ತಾ ಇದೆ, ಯಾವ ಪರಿಹಾರಗಳನ್ನು ಮಾಡ್ಕೋಬೇಕು, ನೀವೇ ಕಷ್ಟಪಟ್ಬಿಟ್ಟು ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕು. ಇಷ್ಟು ದಿನ ಅಂತ ಮಾಡ್ಕೊಳ್ತಾ ಹೋದರೆ ಖಂಡಿತ ಆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಸ್ನೇಹಿತರೆ, ಮತ್ತೊಂದು ವಿಷಯನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜ್ಯೋತಿಷ್ಯದಲ್ಲಿ ಪೂರ್ತಿ ಕರ್ಮವನ್ನು ಕಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಆ ಕರ್ಮವನ್ನು ಸ್ವಲ್ಪ ಕಳ್ಕೊಂಡ್ಬಿಟ್ಟು ಸ್ವಲ್ಪ ನಾವು ಮಾಡ್ತಕ್ಕಂತಹ ಕೆಲವೊಂದು ನಿಷ್ಠೆಯಿಂದ ಮಂತ್ರೋಪಸನ ಆಗಿರ್ಬೋದು, ಮಂತ್ರನ ಹೇಳ್ಕೊಳ್ತಕ್ಕಂಥದ್ದಾಗಿರ್ಬೋದು, ಕೆಲವೊಂದು ದಾನಗಳಾಗಿರ್ಬೋದು, ಅಥವಾ ನಾವು ಹಸುಗಳಿಗೆ ಮೇವು ಹಾಕ್ತಕ್ಕಂಥದ್ದಾಗಿರ್ಬೋದು, ಅಥವಾ ಈ ಒಂದು ಗೋದಾನ ಆಗಿರ್ಬೋದು, ಈ ಥರ ಚಿಕ್ಕ ಪುಟ್ಟ ಒಂದು ಕೆಲವೊಂದು ಪರಿಹಾರಗಳನ್ನು ಶಾಸ್ತ್ರೋಕ್ತವಾಗಿ ಒಂದು ಕಾಯ ವಾಚ ಮನಸ ಭಕ್ತಿಯಿಂದ ನಾವು ಮಾಡ್ಕೊಳ್ತಾ ಹೋದರೆ ಎಲ್ಲ ಒಂದು ಕಡೆ ಆ ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗಿ ಸ್ವಲ್ಪ ಬುದ್ಧಿ ಅನ್ನೋದು ನಮಗೆ ಕಂಟ್ರೋಲಿಗೆ ಬರ್ತಕ್ಕಂಥದ್ದು, ಒಳ್ಳೆಯ ದಾರಿಯಲ್ಲಿ ನಾವು ಹೋಗ್ತಕ್ಕಂತಹ ಸಾಧ್ಯತೆಗಳು ಕಂಡುಬರುತ್ತೆ. ಇದು ಈ ಒಂದು ಜ್ಯೋತಿಷ್ಯ ಅಂದರೆ ಈ ಥರ ಇರುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈಗ ನಿಮಗೆ ದೋಷ ಇದೆ, ಎಲ್ಲೋ ಕುತ್ಕೊಂಡ್ಬಿಟ್ಟು ಯಾರೋ ಒಬ್ಬರು ಹೇಳ್ತಾರೆ, ಈ ಥರ ದೋಷ ಇದ್ದರೆ ನಾನೇ ಪರಿಹಾರ ಮಾಡ್ಕೊಡ್ತೀನಿ, ಇಷ್ಟಾಗ್ಬಿಡುತ್ತೆ, ಅಮೌಂಟ್ ಕಳಿಸ್ಬಿಟ್ರೆ ಸಾಕು, ನಿಮ್ಮ ದೋಷ ಎಲ್ಲ ಕಡಿಮೆ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ಇದನ್ನು ಈ ಥರ ನಂಬೋದಕ್ಕೆ ಹೋಗಬೇಡಿ. ಕ್ಷೇತ್ರಗಳಲ್ಲಿ, ಕ್ಷೇತ್ರ ಅಂದರೆ ಗೊತ್ತಿರುತ್ತೆ, ಗೋಕರ್ಣ, ಧರ್ಮಸ್ಥಳ, ಸುಬ್ರಹ್ಮಣ್ಯ, ಈ ಥರ ಕ್ಷೇತ್ರಗಳಲ್ಲಿ ನಿಮಗೆ ಗೊತ್ತಿರ್ತಕ್ಕಂತಹ ಫೇಮಸ್ ಟೆಂಪಲ್ಸ್ನಲ್ಲಿ ಏನಾದರೂ ಸಾಮೂಹಿಕವಾಗಿ ಏನಾದರೂ ಹೋಮ ಅದು ನಡೀತಾ ಇದ್ದರೆ ಅಂಥ ಕಡೆ ನೀವು ಕೊಡ್ಬೋದು. ಅದು ಬಿಟ್ಟರೆ ಬೇರೆ ತರಹದ ನೀವು ಯಾವುದೋ ಒಂದು ವ್ಯಕ್ತಿಯನ್ನು ನಂಬಿ ಅವರು ಹೋಮ ಮಾಡ್ತಾರೆ, ಅಲ್ಲೇ ಕುತ್ಕೊಂಡು ಪರಿಹಾರ ಮಾಡ್ತಾರೆ, ನಮಗೆ ಇಲ್ಲಿ ಒಳ್ಳೆಯದಾಗುತ್ತೆ, ಇದು ಶುದ್ಧ ಸುಳ್ಳಾಗುತ್ತೆ. ಸೊ ನೆನಪಲ್ಲಿ ಇಟ್ಕೊಳ್ಳಿ. ಈ 2025 ಶ್ರೀ ವಿಶ್ವಾವಸುನಾಮ ಸಂವತ್ಸರದ ಮೀನ ರಾಶಿಯವರ ವಾರ್ಷಿಕ ಫಲಿತಾಂಶಗಳು ಬನ್ನಿ ನೋಡೋಣ ಹೇಗಿದೆ ಅಂತ. ನೋಡಿ, ಇನ್ನು ಮುಂದಕ್ಕೆ 2025 ಮಾರ್ಚ್ 29 ತಾರೀಕಿನಿಂದ ನಿಮಗೆ ಜನ್ಮ ಶನಿ ಪ್ರಾರಂಭ ಆಗ್ತಾ ಇದೆ. ಇದು ಅಲ್ಲದೆ ಅರ್ಧಾಷ್ಟಮ ಗುರು ಕೂಡ ಅಂದರೆ 4ನೇ ಮನೆಯಲ್ಲಿ ಗುರುವಿನ ಸಂಚಾರ ನಡೀತಾ ಇರುತ್ತೆ. ವ್ಯಯಭಾವದಲ್ಲಿ ಅಂದರೆ 12ನೇ ಮನೆಯಲ್ಲಿ ರಾಹುವಿನ ಸಂಚಾರ, 6ನೇ ಮನೆಯಲ್ಲಿ ಕೇತುವಿನ ಸಂಚಾರ ನಡೀತಾ ಇರುತ್ತೆ. ನೋಡಿ, ಈ ಸಾಡೆ ಸಾತಿ ಶನಿ ಅಂದರೆ ತುಂಬ ಎದುರ್ಕೊಳ್ತಾ ಇರ್ತಾರೆ. ಈ ಸಾಡೆ ಸಾತಿ ಶನಿ ಯಾರಿಗೆ ಹೆಚ್ಚು ತೊಂದರೆ ಮಾಡುತ್ತೆ ಅಂತ ನಾನು ನಿಮಗೆ ಹೇಳ್ತೇನೆ. ನೋಡಿ, ಮುಖ್ಯವಾಗಿ ಯಾರಿಗೆ ಹೆಚ್ಚಾಗಿ ತೊಂದರೆ ಮಾಡುತ್ತೆ ಅಂದರೆ, ಯಾರ ಜಾತಕದಲ್ಲಿ ಶನಿ ಮಹಾದಶೆ ಅಥವಾ ಚಂದ್ರ ಮಹಾದಶೆ ನಡೀತಾ ಇರುತ್ತೋ ಅಂಥವರಿಗೆ ಇದರ ಕಿರುಕುಳ ಹೆಚ್ಚಾಗಿರುತ್ತೆ. ಅಂದರೆ ಜಾಸ್ತಿ ನೆಗೆಟಿವ್ ಇಂಪ್ಯಾಕ್ಟ್ನ ಆ ಒಂದು ಸಾಡೆ ಸಾತಿಯಿಂದ ನಾವು ಅನುಭವಿಸ್ಬೇಕಾಗುತ್ತೆ. ಮತ್ತು ಅಷ್ಟಕವರ್ಗ ಬಿಂದುಗಳು ಕೂಡ ತುಂಬ ಇಂಪಾರ್ಟೆಂಟು. ಅಂದರೆ ಶನಿ ಈಗ ಮೀನರಾಶಿಗೆ ಹೋಗ್ತಾ ಇದ್ದಾರೆ, ಈಗ ನಿಮ್ಮ ಜನ್ಮರಾಶಿಗೆ ಬರ್ತಾ ಇದ್ದಾರೆ. ಅಲ್ಲಿ ಅಷ್ಟಕವರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ ತುಂಬ ಇಂಪಾರ್ಟೆಂಟು. 0, 1, 2 ಕೊಟ್ಟಿದ್ರೆ ತುಂಬ ನೋವು ಪಡಬೇಕಾಗುತ್ತೆ. ಅದೇ 4, 5, 6 ಈ ಥರ ಕೊಟ್ಟಿದ್ರೆ ಸ್ವಲ್ಪ ನಾವು ನೋವು ಪಡೆದಿದ್ರು ಕೂಡ, ನಮಗೆ ನೋವು ಕೊಟ್ಟರೂ ಕೂಡ ಶನಿದೇವರು ಅದರಿಂದ ಹೊರಗಡೆ ಬರೋದಕ್ಕೆ ಮಾರ್ಗನ ಅವರೇ ತೋರಿಸ್ತಾರೆ. ಯಾಕಂದರೆ ಬಲಿಷ್ಠನಾಗಿರ್ತಾರೆ ಅಲ್ವಾ. ಸೊ ಇದು ಮತ್ತೆ ದಶಾಭುಕ್ತಿ ನಾವು ನೋಡ್ಕೋಬೇಕು. ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್ ಇರುತ್ತೆ ಸ್ನೇಹಿತರೆ. ಒಂದು ವೇಳೆ ದಶಾಭುಕ್ತಿ ಯಾವುದಾದ್ರೂ ಗುರು ಮಹಾದಶ ಈ ಥರ ನಡೀತಾ ಇದ್ದರೆ ಅಷ್ಟೊಂದು ಕಷ್ಟ ನಷ್ಟಗಳು ಬರೋದಿಲ್ಲ. ಈಗ ಮೀನರಾಶಿಯಲ್ಲಿ ಲಕ್ಷಾಂತರ ಮಂದಿ ಇರ್ತಾರೆ, ಅವ್ರಿಗೆಲ್ಲರಿಗೂ ಒಂದೇ ಥರ ಇರುತ್ತಾ? ಈ ಸಾಡೆ ಸಾತಿ ಶನಿಯಿಂದ ಅವ್ರು ತುಂಬಾ ನೋವು ಪಡ್ತಾ ಇದ್ದಾರೆ ಪ್ರತಿಯೊಬ್ಬರು ಕೂಡ, ಇಲ್ಲ ತಾನೇ? ಸೊ ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಸೊ ಇನ್ನೊಂದು ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಈಗ ನಿಮಗೆ ಮೀನರಾಶಿಯವರಿಗೆ ಜನ್ಮರಾಶಿಯಲ್ಲಿ ಶನಿ ಸಂಚಾರ ನಡೀತಾ ಇದೆ. ಸಾಮಾನ್ಯವಾಗಿ ಚಂದ್ರ ಇರುವ ಮನೆಗೆ ಶನಿ ಬಂದಾಗ ನೋಡಿ, ನಾವು ಅದನ್ನು ಜನ್ಮ ಶನಿ ಅಂತ ಕರಿತೀವಿ. ಅವಮಾನ, ಅಪವಾದಗಳು, ಉದ್ಯೋಗದಲ್ಲಿ ಕಿರಿಕಿರಿ ಅನುಭವಿಸ್ತಕ್ಕಂಥದ್ದು, ಉದ್ಯೋಗ ಕಳ್ಕೊಳ್ತಕ್ಕಂತಹ, ಅಂದರೆ ಉದ್ಯೋಗವನ್ನು ಕಳೆದುಕೊಳ್ಳುವ ಸಂಭವ ಕೂಡ ಬರುವ ಸಾಧ್ಯತೆಗಳು, ಮಾನಸಿಕ ಅಶಾಂತಿ, ಮನೆಯಲ್ಲಿ ಗಂಡ ಹೆಂಡತಿಯರ ಜೊತೆ ಭಿನ್ನಾಭಿಪ್ರಾಯ, ಸಪರೇಷನ್ ಆಗ್ತಕ್ಕಂತಹ ಸಾಧ್ಯತೆ, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರೂ ರೆಕಗ್ನೈಸೇಷನ್, ನಮಗೊಂದು ಗುರುತು ಸಿಗೋದಿಲ್ಲ. ಇಂಥರ ವ್ಯಕ್ತಿ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾನೆ, ಸೊ ಅವ್ರಿಗೆ ತುಂಬಾ ನಾವು ಅಪ್ರಿಷಿಯೇಟ್ ಮಾಡಬೇಕು ಅಂತಕ್ಕಂಥ ಭಾವನೆ ಯಾರಿಗೂ ಬರೋದಿಲ್ಲ. ಇನ್ನೂ ಕಷ್ಟಪಡೋ ಥರ ಮಾಡ್ತಾರೆ ವಿನಃ ಅಪ್ರಿಸಿಯೇಷನ್ ಅಂತೂ ಸಿಗೋದಿಲ್ಲ. ಸೊ ಜನ್ಮಶನಿ ಅಂದರೆ ಈ ಥರ ಇರುತ್ತೆ. ಅಪವಾದ, ಅವಮಾನಗಳು, ದುಡ್ಡಿಗೆ ತುಂಬ ತೊಂದರೆ, ಸುಮ್ಮನೆ ತಿರುಗೋದು, ಕೆಟ್ಟ ಕೆಟ್ಟ ಚಟಗಳು, ಕೆಟ್ಟದಾಗಿ ಯೋಚನೆ ಮಾಡ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಇದೆಲ್ಲನೂ ಕೂಡ ನಿಮ್ಮ ಜೀವನದಲ್ಲಿ ನಡೀತಾ ಇದೆ ಈಗ ಅಂದರೆ ಖಂಡಿತವಾಗ್ಲೂ ಸಾಡೆ ಸಾತಿ ಶನಿಯಿಂದ ನಿಮಗೆ ಸ್ವಲ್ಪ ಇಂಪ್ಯಾಕ್ಟ್ ಇರುತ್ತೆ, ದಶಾಭುಕ್ತಿ ಚೆನ್ನಾಗಿಲ್ಲ ಅಂತ ಅರ್ಥ. ಆದರೆ ಯಾರಿಗೆ ಇಲ್ಲಿ ಈಗಲೂ ಕೂಡ ಚೆನ್ನಾಗಿ ನಡೀತಾ ಇರುತ್ತೆ, ಜಾಬಲ್ಲಿ ಯಾರಿಗೂ ತೊಂದರೆ ಆಗ್ತಾ ಇಲ್ಲ, ಹಣಕಾಸಿನ ವಿಚಾರದಲ್ಲಿ ತೊಂದರೆ ಇಲ್ಲ ಅಂದರೆ ಅವ್ರಿಗೆ ಯಾವುದಾದ್ರೂ ಒಂದು ಒಳ್ಳೆಯ ದಶ ನಡೀತಾ ಇದೆ ಅಂತ ಅರ್ಥ. ಇದನ್ನು ಚೆನ್ನಾಗಿ ನೆನಪಲ್ಲಿ ಇಟ್ಕೊಂಬಿಡಿ. ಮತ್ತು ಸಾಡೆ ಸಾತಿ ಶನಿ ಬಂದಾಗ ನಮಗೆ ಸರಿಯಾದ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೂ ಅಲ್ಲಿ ಅವಕಾಶ ಕೊಡೋದಿಲ್ಲ ಶನಿದೇವರು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಅದನ್ನೇ ಕರ್ಮ ಕರ್ಮಸ್ಯ ಕರ್ಮೋಭ್ಯ ಅಂತ ನಾವು ಕರಿತೀವಿ. ಸೊ ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಮತ್ತು ಈ ಸಮಯದಲ್ಲಿ ದಯವಿಟ್ಟು ಇಲ್ಲಿ ನೀಲಮಣಿ ಉಂಗುರ ಹಾಕ್ಕೊಳೋದು, ಶನಿ ಮಂತ್ರಗಳನ್ನು ಜಾಸ್ತಿ ಜಪಿಸೋದು ಮಾಡೋದಕ್ಕೆ ಹೋಗಬೇಡಿ. ಶಿವನ ಆರಾಧನೆ ಮಾಡಬೇಕಾಗುತ್ತೆ, ಮತ್ತು ಕಾಲಭೈರವೇಶ್ವರ ಆರಾಧನೆ ಮಾಡಬೇಕಾಗುತ್ತೆ. ಯಾಕಂದರೆ ಶನಿ ನಮಗೆ ತೊಂದರೆ ಮಾಡಲಿಕ್ಕೆ ಬಂದಿದ್ದಾರೆ. ಶನಿಯಿಂದ ತಪ್ಪಿಸ್ಕೊಳೋದಕ್ಕೆ ನಾವೇನು ಮಾಡಬೇಕು ಅದನ್ನು ಮಾತ್ರ ಮಾಡಬೇಕು. ಸೊ ಇದನ್ನು ಅರ್ಥ ಮಾಡ್ಕೊಂಡು ಬಿಟ್ಟು ಹೇಳಿರ್ತಕ್ಕಂಥ ಪರಿಹಾರಗಳನ್ನು ನಾನು ಕೊನೆಯದಾಗಿ ಹೇಳ್ತೀನಿ, ಆ ಪರಿಹಾರಗಳನ್ನು ಮಾಡ್ಕೊತ ಹೋಗಿ. ಒಟ್ಟಾರೆಯಾಗಿ ಮೀನರಾಶಿಯವರಿಗೆ ಜನ್ಮ ಶನಿಯಿಂದ ಸ್ವಲ್ಪ ಈ ಥರ ಇರುತ್ತೆ. ಜನ್ಮ ಶನಿ ಬಂದಾಗ ಯಾರಿಗೆ ಜಾಸ್ತಿ ಕೆಟ್ಟ ಫಲಿತಾಂಶಗಳು ಅಂತಲೂ ಕೂಡ ನಾನು ಎಕ್ಸ್ಪ್ಲೇನ್ ಮಾಡಿದೆ. ಅದು ಅಲ್ಲದೆ ಮೀನರಾಶಿಯವರಿಗೆ ಗುರುಬಲ ಇರೋದಿಲ್ಲ, ಅರ್ಧಾಷ್ಟಮ ಗುರುವಿನ ದೋಷ, ಮನೆಯಲ್ಲಿ ಕಿರಿಕಿರಿ, ಮತ್ತು ಸತಿಪತಿಯರೊಡನೆ ಭಿನ್ನಾಭಿಪ್ರಾಯ, ಮತ್ತು ಉದ್ಯೋಗದಲ್ಲಿ ಶ್ರಮ ಅಧಿಕ ಆಗ್ತಕ್ಕಂಥದ್ದು, ತುಂಬ ಮಾನಸಿಕ ವ್ಯಥೆ ಅನುಭವಿಸ್ತಕ್ಕಂಥದ್ದು, ನಿದ್ರಾಹೀನತೆ, ನಿದ್ರಾ ಭಂಗ ಆಗ್ತಕ್ಕಂಥದ್ದು, ಬೆಳಗ್ಗೆಯಿಂದ ಸಾಯಂಕಾಲದ ತನಕ ನಾವೇನು ಪ್ರತಿಯೊಂದು ಕೆಲಸ ಮಾಡ್ತಾ ಇರ್ತೀವಲ್ಲ ಆ ಕೆಲಸ ಕಾರ್ಯಗಳಲ್ಲಿ ತುಂಬಾ ಒಂದು ಇರಿಟೇಷನ್ ಬರ್ತಾ ಇರುತ್ತೆ, ಒಂಥರ ಬೇಜಾರು ಅನಿಸ್ತಾ ಇರುತ್ತೆ. ಈ ಥರ ಒಂದು ಸಿಚುಯೇಷನ್ ಒಟ್ಟಾರೆಯಾಗಿ ಮೀನರಾಶಿಯವರಿಗೆ 2025ರಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣ್ತಾ ಇಲ್ಲ. ಆದರೆ ಈ ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ದರೆ, ದಶಾಭುಕ್ತಿ ಅಷ್ಟಕವರ್ಗ ಬಿಂದುಗಳು ಚೆನ್ನಾಗಿದ್ದರೆ ಮೇಜರಾಗಿ ತೊಂದರೆ ಆಗಲ್ಲ. ನೋಡಿ, ಈ ಮೀನರಾಶಿಯವರು ಏನು ಮಾಡ್ಕೋಬೇಕಂದ್ರೆ 108 ದಿನ ಪ್ರತಿನಿತ್ಯ, 108 ದಿನ ಕಂಟಿನ್ಯೂಸ್ ಆಗಿ ಪ್ರತಿನಿತ್ಯ ಸಾಯಂಕಾಲ ದಿನದಂದು, ಸಾಯಂಕಾಲದ ಸಮಯದಲ್ಲಿ ಪ್ರದೋಷ ಕಾಲದಲ್ಲಿ 5:30 6 ಗಂಟೆ ಸುಮಾರಲ್ಲಿ ಒಂದು ಎಳ್ಳು ಬತ್ತಿ ತೊಗೊಂಡ್ಬಿಟ್ಟು ಎಳ್ಳೆಣ್ಣೆಲಿ ಅದ್ಬಿಟ್ಟು ಎಳ್ಳೆಣ್ಣೆಲಿ ಸ್ವಲ್ಪ ಡಿಪ್ ಮಾಡಿಸ್ಬಿಟ್ಟು, ಅಂದರೆ ನೆನೆಸ್ಬಿಟ್ಟು ಶಿವನ ದೇವಸ್ಥಾನದಲ್ಲಿ ಆ ದೀಪವನ್ನು ಹಚ್ಚಿ ಒಳಗಡೆ ಕುತ್ಕೊಂಡು ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಂತ್ರ ಮತ್ತು ಮೃತ್ಯುಂಜಯ ಮಂತ್ರವನ್ನು ಪಠನೆ ಮಾಡ್ಕೊಳ್ತಕ್ಕಂಥದ್ದು ಮಾಡಬೇಕಾಗಿರುತ್ತೆ. ಪ್ರತಿನಿತ್ಯ ಮಾಡ್ಕೊತ ಹೋಗಬೇಕು 108 ದಿನ. ಹಾಗೆಯೇ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ, ಕಾಲಭೈರವೇಶ್ವರ ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ಕೊಳ್ತಕ್ಕಂಥದ್ದು ಮತ್ತು ತಪ್ಪದೆ 9 ಗುರುವಾರ ಕಡಲೆಕಾಳನ್ನು 1.25 kg ಕಡಲೆಕಾಳನ್ನು ನೆನೆ ಹಾಕಿಬಿಟ್ಟು, ಅಂದರೆ ಬುಧವಾರ ಸಾಯಂಕಾಲ ನೆನೆ ಹಾಕಿಬಿಟ್ಟು ಗುರುವಾರ ಬೆಳಗ್ಗೆ ಬೆಲ್ಲ ಮಿಶ್ರಣ ಮಾಡಿ ಗೋಚಾರದಲ್ಲಿರ್ತಕ್ಕಂತಹ ಅರ್ಧಾಷ್ಟಮ ಗುರುವಿನ ದೋಷ ಕಡಿಮೆ ಆಗಲಿ ಅಂತ ಎತ್ತುಗಳಿಗೆ ತಿನ್ನಿಸಿ. ಸಾಕಿರೋ ಎತ್ತುಗಳಿಗೆ ಬೇಡ, ಹಸು ತುಂಬ ಹಸ್ಕೊಂಡಿರ್ತಾವೆ ನೋಡಿ, ಆಹಾರ ಇಲ್ಲದೆ ಮೇವು ಇಲ್ಲದೆ ಅಂತಹ ಎತ್ತುಗಳಿಗೆ ನೀವೇನಾದರೂ ಕೊಟ್ಟಿದ್ದೀರಾ ಅಂದರೆ ಸಾಕಷ್ಟು ಉನ್ನತವಾಗಿರ್ತಕ್ಕಂತಹ ಸ್ಥಿತಿ ನಿಮಗೆ ಬರ್ತಾ ಹೋಗುತ್ತೆ. ಉನ್ನತವಾಗಿರ್ತಕ್ಕಂತಹ ಸ್ಥಿತಿ ಅಂದರೆ ಆ ಥರ ಮಾನಸಿಕವಾಗಿ ಕಿರುಕುಳ ಅನುಭವಿಸ್ದಂಗೆ ಸ್ವಲ್ಪ ಪೀಸ್ ಸಿಗ್ತಾ ಹೋಗುತ್ತೆ, ಶಾಂತಿ ನೆಮ್ಮದಿ ಸಿಗ್ತಾ ಹೋಗುತ್ತೆ ಅಂತಲೇ ಇದರ ಅರ್ಥ. ಸೊ ಈ ಪರಿಹಾರಗಳನ್ನು ಮಾಡ್ಕೊತ ಹೋಗಿ. ಹಾಗೂ ಗುರುವಿನ ಕೃಪೆ ಪಡ್ಕೊಳೋದಕ್ಕೋಸ್ಕರ 9 ಗುರುವಾರ ಸಾಯಿ ಚರಿತ್ರೆಯನ್ನು ಓದೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.